ಸನಾತನ ಧರ್ಮದ ಪ್ರಚಾರಕ್ಕಾಗಿ ಶೃಂಗೇರಿ ಶಾರದಾ ಪೀಠದ ವಿಧುಶೇಖರ ಭಾರತಿ ಸ್ವಾಮೀಜಿಯವರು ಬೀದರ್ಗೆ ಭೇಟಿ ನೀಡಿದ್ದು, ಬೀದರ್ನ ಸತ್ಯನಾರಾಯಣ ಮಂದಿರದಲ್ಲಿ ಶಾರದಾ ಪೀಠದ ವಿಧುಶೇಖರ ಭಾರತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಬೆಳಗ್ಗೆ ಹತ್ತು ಗಂಟೆಗೆ ಗೋ ಪೂಜೆ, ನೂತನವಾಗಿ ನಿರ್ಮಿಸಿರುವ ಗೋಶಾಲೆಯ ಉದ್ಘಾಟನೆ, ರಾಜಗೋಪುರದ ಪೂಜೆ ಹಾಗೂ ಶಂಕರಮಠ ನಿರ್ಮಾಣದ ಭೂಮಿ ಪೂಜೆ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು. ಬಳಿಕ ಸ್ವಾಮೀಜಿಯವರ ದರ್ಶನ, ಮಹಾಪ್ರಸಾದ ಕಾರ್ಯಕ್ರಮ ಕೂಡ ಕೈಗೊಳ್ಳಲಾಯಿತು. ಭಕ್ತರಿಗೆ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಿದ್ದು, ಸರತಿ ಸಾಲಿನಲ್ಲಿ ನಿಂತು ಭಕ್ತರು ಸ್ವಾಮಿಗಳ ದರ್ಶನ ಪಡೆದರು. ಸ್ವಾಮಿಗಳು ಭಕ್ತರಿಗೆ ಫಲಪುಷ್ಪ ನೀಡುವ ಮೂಲಕ ಆಶೀರ್ವದಿಸಿದರು. ಈ ಕುರಿತಾಗಿ ನರಸಿಂಹ ದೀಕ್ಷಿತ ಮಹಾರಾಜರು, ಪ್ರಭಾಕರ್ ಮೈಲಾಪುರಿ ಹಾಗೂ ನಂದಕುಮಾರ್ ವರ್ಮಾ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಶ್ಯಾಮಕಾಂತ್ ಕುಲಕರ್ಣಿ, ಸೂರ್ಯಕಾಂತ್ ಕುಲಕರ್ಣಿ, ದಿನಕರ್ರಾವ್ ಕುಲಕರ್ಣಿ, ಪ್ರಭುರಾವ್ ಕುಲಕರ್ಣಿ, ರವೀಂದ್ರ ಸ್ವಾಮಿ, ನಂದಕುಮಾರ್ ವರ್ಮಾ, ರಮೇಶ್ ಗೋಯಲ್, ನಾರಾಯಣ ಅರ್ಥಂ, ಬಾಬುರಾವ್ ಅರ್ಥಂ, ಜಾಧವ್ ಪಟೇಲ್, ವಸಂತ ಪಟೇಲ್, ಪ್ರಮೋದ್ ಗಾದೇವಾರ್, ರಾಜಶೇಖರ್ ಹುಣಕುಣಿ ಪಾಲ್ಗೊಂಡಿದ್ದರು. ಶಂಕರ ಸೇವಾ ಭಕ್ತ ಮಂಡಳಿ, ವೈದಿಕ ವಿಪ್ರ ಸಂಘ ಹಾಗೂ ಗುರುಸೇವಾ ನಿಧಿ ಸಹಯೋಗದಲ್ಲಿ ಈ ಎಲ್ಲಾ ಕಾರ್ಯಕ್ರಮಗಳು ಜರುಗಿದವು.
ಇಂದ್ರಾಯ ಪೂರ್ವೇ ಋಷಸೋ ದುಹಾನಾಃ ಇಂದ್ರೋ ಯಜ್ವನೇ ಪ್ರಣತೆ ಚ ಶಿಕ್ಷತಿ ಉಗ್ರೇ ದದಾತಿ ನಃ ಸಂಮುಷಾಯತಿ ಭೂಯೋ ಭೂಯೋ ಹರಿಮಿದಸ್ಯ ವರ್ಧಯನ್ ಅಭಿನ್ನೇ ಕಿಲ್ಲೆ ನಿದಧಾತಿ ते वयम् न मानसन्ति न दभाति तस्करः नैना अमित्रो।
ಇವರು ಸ್ಟ್ರಕ್ಚರ್ ಡಿಸೈನರ್ ಹೈದರಾಬಾದ್ ಕುಬೇರ ಟವರ್ದಾಗ ಇರ್ತಾರೆ. ಇವರೆಲ್ಲ ಅದು ಡಿಸೈನ್ ಮಾಡಿದ್ದಾರೆ. ಮಧ್ಯಾಹ್ನ ಪ್ರಸಾದ ಆಗಿತ್ತು. ಒಂದು ಗಂಟೆ ಎಲ್ಲ ಇದೆಲ್ಲ ಇದೆ ಮಠದ್ದು. ಇದು ಶಿಲಾ ಶಿಲಾ ಮಂದಿರ ಆಗ್ಬೇಕು ಅಂತ ಹೇಳಿ ಒಂದು ಸಂಕಲ್ಪ. ಹಾಂ, ಅದೇ ಆಗ್ಬೇಕಂತೇಳಿ ಅದ್ರದ್ದು ಇದು ಸ್ವಲ್ಪ ಇದು ಚಂದ್ರಮೌಳೇಶ್ವರಿ ಪೂಜಾ, ಇದು ಚಂದ್ರಮೌಳೇಶ್ವರಿ ಪೂಜಾ, ಮೌಳೇಶ್ವರಿ ಪೂಜಾ ಹಾಲ್ ಹಿಂದ್ಗಡೆ ಶೃಂಗೇರಿಯಲ್ಲಿ ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ಅದೇ ಹಿಂದ್ಗಡೆನೆ ಮಾಡಿದ್ದೀವಿ. ಅದಕ್ಕೆ ನಾವು ನೋಡಿ ಅಪ್ರೂವಲ್ ಕೊಟ್ಟಿದ್ರೆ ನಾವು ಆಯ್ತು. ಹಾಂ, ಜಗದ್ಗುರು ಶಂಕರಾಚಾರ್ಯ. ಇದು ಇದು ಸ್ವಲ್ಪ ಸೈಡ್ ಬನ್ನಿ. ಇದು ಮೊತ್ತ ಅಂದರೆ
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಮಹಾರಾಜ
ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿ ಶ್ರೀ ಶ್ರೀ ಶ್ರೀ.
ಓಂ ಸಹಿರತ್ನ
ಆದಿದಾಶುಷೇ ಸುವಾತಿ ಸವಿತಾ ಭಗಾಃ ಸಂಭಾಗಂ ಚಿತ್ರಮೀಮಹೇ.
ಓಂ ತತ್
ಸುವರ್ಣಕಂ ಹಿರಣ್ಯಮಭವತ್ ತತ್ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ಯ ಏವಗಂ ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ವೇದ ಸುವರ್ಣ ಆತ್ಮನಾ ಭವತಿ.
ಪರ್ವತ ಇವ
ವಾವಿಚಾಚಲಿಃ ಇಂದ್ರ ಇವೇಹ ಧ್ರುವಸ್ತಿಷ್ಠ ಇಹ ರಾಷ್ಟ್ರಮುಧಾರಯ ಅಭಿತಿಷ್ಠ ಪೃತನ್ಯತಃ ಅಧರೆ ಸಂತು ಶತ್ರವಃ.
ಇಂದ್ರ ಇವ ವೃತ್ರಃ ತಿಷ್ಠ
ಅಪಃ ಕ್ಷೇತ್ರಾಣಿ ಸಂಜಯನ್ ಇಂದ್ರ ಏಣವದೀಧರತ್ ಧ್ರುವಂ ಧ್ರುವೇಣ ಹವಿಷಾ ತಸ್ಮೈ ದೇವಾಧಿಬ್ರುವನ್ ಅಯಂ ಚ ಬ್ರಹ್ಮಣಸ್ಪತಿಃ.
ಓಂ
ಓಂ ಆಪ್ಯಾಯಸ್ವ ಸಮೇತು ತೇ ವಿಶ್ವತಃ ಸೋಮವೃಷ್ಟಿಯಂ ಭವಾವಾಜಸ್ಯ ಸಂಗಥೆ ದಧಿಕ್ರಾವಣ್ಣೋ ಅಕಾರ್ಷಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ಪ್ರಣಾಯೋಗುಂಶಿತಾರಿಷತ್.
ಓಷಧಯ
ಸಂವದಂತೆ ಸೋಮೇನ ಸಹ राज्ञा ಯಸ್ಮೈ ಕರೋತಿ ಬ್ರಾಹ್ಮಣಸ್ತಗುಂ ರಾಜನ್ ಪಾರಯಾಮಸಿ.
ತದೇವ
ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಘ್ರಿಯುಗಂ ಸ್ಮರಾಮಿ. ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಆಧಾರಶಿಲಾ
ಸ್ಥಾಪನ ಮುಹೂರ್ತಃ
ಮುಹೂರ್ತೋऽಸ್ತು.
ಶಂಕರ ಶಂಕರ ಮಠಕ್ಕೆ ಹತ್ತು ಲಕ್ಷ ಅನುದಾನ ನೀಡ್ತಾ ಇದ್ದಾರೆ. ಇನ್ನೊಬ್ಬರು ಭೀಮರಾವ್ ಹರೇ.
ಬನ್ನಿ ಬೇಗ ಬನ್ನಿ, ಅದು ಬನ್ನಿ ಬನ್ನಿ ಅದು
ಆಮೇಲೆ.
ಅದಕ್ಕೆ ನಾವು ಷೋಡಶಾವರ್ತನ, ಪುರುಷ ಸೂಕ್ತ, ಪಂಚದಶಾವರ್ತನ, ಸ್ತ್ರೀ ಸೂಕ್ತ, ಪುರುಷ ಸೂಕ್ತ ನ್ಯಾಸ ಮಾಡಿ ಮಾಡಿದ್ದೇವೆ. ಮಂದಿರ ಸಾಧಕರು ಗುರುಗಳಲ್ಲಿ ಹಾಗೆ ಈಗಾಗಲೇ ಹನ್ನೆರಡು ಲಕ್ಷ ದ್ವಾದಶಾಕ್ಷರಿ, ಹದಿನೈದು ಲಕ್ಷ ಈಗ ಒಂದು ಲಕ್ಷ ಪರಿವಾರ ಅವರು ನೀರನ್ನು ಕುಡಿಯಂಗಿಲ್ಲ.
ಬನ್ನಿ ಅಮ್ಮ, ಎಲ್ಲ ಬನ್ನಿ.
ಹಾಂ,
ಸೇರ್ಗಡೆ ಸರ್, ಸೇರ್ಗಡೆ ಸೇರ್ಗಡೆ ಬನ್ನಿ.
ಅವ್ರ ಮಗ ನಿನ್ನ ನಿನ್ನ ಅವರು ಸುನೈನ ಅಂತ ಹೇಳಿ ಡಾಕ್ಟರ್ ಇದ್ದಾರೆ, ಆಯುರ್ವೇದಿಕ್. ಶ್ರೀಮನ್ನಾರಾಯಣ. ನಿನ್ನೆ ಶ್ರೀ ಶ್ರೀ ಶೃಂಗೇರಿ ಶಾರದಾ ಶಾರದಾ ಪೀಠ ದಕ್ಷಿಣಾಮ್ನಾಯ ಪೀಠದ ಅನಂತ ವಿಭೂಷಿತ ವಿಧುಶೇಖರ ಭಾರತಿ ಸ್ವಾಮೀಜಿಯ ಪ್ರಪ್ರಥಮ ಬಾರಿ ಬೀದರ್ ನಗರಕ್ಕೆ ಆಗಮನ ಆಗಿದೆ. ಅದರ ಮುಖ್ಯ ಉದ್ದೇಶ ಸನಾತನ ಧರ್ಮದ ವಿಜಯಯಾತ್ರ. ಸನಾತನ ಧರ್ಮ ಅಂದರೆ ಸನ್ಮಾರ್ಗ, ಎಲ್ಲರಿಗೆ ಭಕ್ತರಿಗೆ ಒಳ್ಳೆ ಸನ್ಮಾರ್ಗದ ಬಗ್ಗೆ ಹೇಳೋದು, ಅದಕ್ಕೆ ಎಲ್ಲರಿಗೆ ಎಲ್ಲರ ಮನಸ್ಸು ಧರ್ಮದ ಕಡೆ ಪ್ರವರ್ತನೆ ಮಾಡೋದಕ್ಕೆ ಸನಾತನ ವಿಜಯಯಾತ್ರದ ಮುಖ್ಯ ಉದ್ದೇಶ. ಆ ಈ ಸನಾ ಅವ್ರ ಸ್ವರ್ಣ ಭಾರತಿ ಅಂಥೇಳಿ, ಭಾರತಿ ಅಂದರೆ ಇವ್ರ ಗುರುಗಳು ಈಗ ಪ್ರೆಸೆಂಟ್ ಪೀಠಾಧೀಶ್ವರು ಭಾರತಿ ತೀರ್ಥಸ್ವಾಮಿ ಪೀಠಾರೋಹಣ ಆಗಿ ಐವತ್ತು ವರ್ಷ ಆಯಿತು. ಅದರ ಸಂದರ್ಭದಲ್ಲಿ ಸ್ವರ್ಣ ಭಾರತಿ ವಿಜಯ ಅಭಿಯಾನ ಅಂಥೇಳಿ ಎಲ್ಲ ಭಾರತ ದೇಶದ ಸಮಸ್ತ ಸಮಸ್ತ ಪಟ್ಟಣಕ್ಕೆ ಹೋಗಿ ಅಲ್ಲಿ ಧರ್ಮ ಪ್ರಸಾರಣ ಮಾಡೋದು ಸನಾತನ ಧರ್ಮದ. ಅದು ನಮ್ಮ ಬೀದರ್ ನಗರಕ್ಕೆ ಅವರು ಆರಿಸ್ಕೊಂಡಿದ್ದಾರೆ. ಇನ್ನೊಂದು ಎರಡನೇ ಉದ್ದೇಶ, ಬೀದರ್ ನಗರದಲ್ಲಿ ನಾವು ಸತ್ಯನಾರಾಯಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪ್ರಭು ಮೈಲಾಪುರಕರ್ ಅವರು ಒಂದು ಅರ್ಧ ಎಕರೆ ಜಮೀನು ಎರಡು ಸಾವಿರ ಹತ್ತು ಹತ್ತರಲ್ಲಿ ದಾನ ಮಾಡಿದರು. ಅದರ ಭೂಮಿ ಪೂಜನೆ ಮಾಡೋ ಸಲುವಾಗಿ ಗುರುಗಳಿಲ್ಲಿ ಆಗಮನ ಆಗಿದೆ. ಇವತ್ತಿನ ದಿವಸ ಪ್ರಾತಃ ಕಾಲ ಶ್ರೀಮನ್ನಾರಾಯಣನ ವಿಶೇಷ ಪೂಜಾ ಗುರುಗಳ ಹಸ್ತದಿಂದ ಆಗಿದೆ. ಎರಡನೇದ್ದು, ನಾವು ನೂತನೀಕರಣ ಗೋಶಾಲದ ನೂತಿ ನೂತನೀಕರಣ ಮಾಡಿದ್ದೀವಿ ಇಲ್ಲಿ. ಅಂದರೆ ಗೋಶಾಲ ಹಿಂದ್ಗಡೆ ಇತ್ತು ದೇವಸ್ಥಾನದು, ಅಲ್ಲಿ ಕೆಳಗಡೆ ಮಾಡಿದ್ದೀವಿ ಒಳ್ಳೆ ರೀತಿಯಾಗಿ. ಅದರ ಉದ್ಘಾಟನಾ ಸಮಾರಂಭ ಇವತ್ತು.
ಇಲ್ಲಿ ಗೋಪುರಾಕಾರ ಮಂಟಪವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದರ ರಾಜಗೋಪುರ ಪೂಜೆ ಇತ್ತು. ಮೂರನೇದಾಗಿ ಶೃಂಗಾರ ಶೃಂಗೇರಿ ಮಠದ ಶಿಲಾನ್ಯಾಸ ಕಾರ್ಯಕ್ರಮಗಳಿತ್ತು. ಅದೆಲ್ಲ ಮಾಡಿ ಗುರುಗಳು ದರ್ಶನಕ್ಕೆ ಇವತ್ತು ಸಾವಿರಾರು ಜನರು ನೀವು ನೋಡ್ತಾ ಇದ್ದೀರಿ, ಈಗ ಇಲ್ಲಿ ಇನ್ನೂ ಬರ್ತಾ ಇದ್ದಾರೆ. ಆ ಸಾವಿರಾರು ಜನರಿಗೆ ಸ್ವಹಸ್ತದಿಂದ ಅವರು ಎಲ್ಲರಿಗೆ ಪ್ರತಿಯೊಬ್ಬರಿಗೆ ಆಶೀರ್ವಚನ ಮಾಡ್ತಾ ಇದ್ದಾರೆ. ಈ ಪೀಠದ ವಿಶೇಷತೆ ಇದೆ. ಎಷ್ಟು ಸಾವಿರ ಜನ ಬಂದ್ರೂ ಅವರು ಎಲ್ಲರಿಗೆ ಮಾತಾಡಿಸಿ ಅವರ ಆಶೀರ್ವಾದ ಪ್ರತ್ಯಕ್ಷ ರೂಪದಲ್ಲಿ ಕೊಡ್ತಾರೆ ಅವರು. ಅದಕ್ಕೆ ಎರಡು ದಿವಸದ ಹದಿನೆಂಟು ಹಾಗೂ ಹತ್ತೊಂಬತ್ತು ಕಾರ್ಯ ಎರಡು ದಿವಸದ ಈ ಕಾರ್ಯಕ್ರಮ ಗುರುಗಳ ಕೃಪೆಯಿಂದ, ಶ್ರೀಮನ್ನಾರಾಯಣ ಕೃಪೆಯಿಂದ, ಗೋಮಾತೆ ಕೃಪೆಯಿಂದ ಬಹಳ ವಿಜೃಂಭಣೆಯಿಂದ ನಡೀತು. ನಮ್ಮೆಲ್ಲರಿಗೂ ಗುರುಗಳ ಆಶೀರ್ವಾದ ಇರಬೇಕು. ಸದಾ ನಮ್ಮ ಹೃದಯದಲ್ಲಿ ಗುರುಭಕ್ತಿಯ ಅಭಿವೃದ್ಧಿ ಆಗ್ತಾ ಇರಬೇಕು. ಅದೇ ನಾನು ಗುರುಗಳ ಚರಣಕ್ಕೆ ಪ್ರಾರ್ಥನೆ ಮಾಡ್ತೇನೆ.
ನಿನ್ನೆ ಎಲ್ಲಿ ಎಲ್ಲಿ ಎಷ್ಟು ಎಷ್ಟು ಗಂಟೆವರೆಗೂ ಸರ್ ದರ್ಶನಕ್ಕೆ ವ್ಯವಸ್ಥೆ ನಿನ್ನೆ?
ನಿನ್ನೆ ನಿನ್ನೆ ದರ್ಶನ ಇದ್ದಿಲ್ಲ, ಕೇವಲ ಅವ್ರದ್ದು ಸ್ವಾಗತ ಸ್ವಾಗತ ಅವ್ರದ್ದು ಅನುಗ್ರಹ ಭಾಷಣ, ಅನ್ನದಾನ ಕಾರ್ಯಕ್ರಮ ನಿನ್ನೆ ಇಷ್ಟೇ. ಶ ರಾತ್ರಿಯಲ್ಲಿ ವಿಶೇಷ ಚಂದ್ರಮೌಳೀಶ್ವರಿ ಪೂಜಾ ಅವ್ರು ನಿತ್ಯ ಪ್ರತಿನಿತ್ಯ ರಾತ್ರಿ ಮಾಡ್ತಾರೆ, ಅವ್ರದ್ದು ನಿಯಮ. ಅವೆಲ್ಲ ಕಾರ್ಯಕ್ರಮ ನಿನ್ನೆ ಇತ್ತು. ಇವತ್ತೆಲ್ಲ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಎಲ್ಲ ನಾನು ನಿಮ್ಗೆ ತಿಳಿಸೀನಿ ಇದೆಲ್ಲ. ಅದಕ್ಕೆ ಜಯ ಶ್ರೀಮನ್ನಾರಾಯಣ. ಹಾಂ.
ನಾರಾಯಣ್. ನಿನ್ನೆ ನಮ್ಮ ಶೃಂಗೇರಿ ಮಠದ ಜಗದ್ಗುರುಗಳು ಆಗಮಿಸಿದ್ದಾರೆ. ಭವ್ಯ ಸ್ವಾಗತದೊಂದಿಗೆ ಆಗಮವಾಯಿತು ಮತ್ತು ರಾತ್ರಿ ಚಂದ್ರಮೌಳೇಶ್ವರ ಪೂಜಾ ಮತ್ತು ಇದು ಆಯಿತು. ಇವತ್ತು ಗೋಶಾಲೆ ಉದ್ಘಾಟನೆ ಮತ್ತು ಶಂಕರ ಮಠದ ಭೂಮಿ ಸ್ಥಾಪನೆ ಹಾಗೂ ಗುರುಗಳ ದಿವ್ಯ ದರ್ಶನ ಇವೆಲ್ಲ ಐತೆ. ಇನ್ನೂ ಹೆಚ್ಚಿನ ಜನಗಳು ಬಂದು ದರ್ಶನ ಪಡ್ಕೊಳ್ಳುವಂತ ಕೇಳ್ತೇನೆ.
ಸರ್, ಭೂಮಿ ಎಷ್ಟು ಎಷ್ಟು
ಅರ್ಧ ಎಕರೆ ಶಂಕರ ಮಠದ ಅದ ರೀ, ಒಂದು ಎಕರೆ ಸತ್ಯನಾರಾಯಣ ಗುಡಿದ ಅದ ರೀ.
ಎಷ್ಟು ದಿವಸಗಳಲ್ಲಿ ನಿನ್ನೆ ಹೇಳ್ತಾ ಇದ್ದಾರೆ ಎರಡು ವರ್ಷ.
ಎರಡು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತೀನಿ ಅಂತಂದಾರೆ.
ಸರ್, ಏನು ನಿಮ್ಗಂದ್ರೆ ಪ್ರೇರಣೆ ಏನೈತೆ ಸರ್? ಲೈಕ್ ಈಗಾಗಲೇ ನೀವು ಗೋಶಾಲೆ ಮಾಡಿದ್ರಿ, ಮಂದಿರ ಕೂಡ ನಿರ್ಮಾಣ ಮಾಡಿದ್ರಿ, ಇಲ್ಲೊಂದು ಶಂಕರಾಚಾರ್ಯರ.
ಶಂಕರ ಮಠ ಶಾರದಾ ಪೀಠ ಆಗ್ಬೇಕಂತೇಳಿ ಒಂದು ಇಚ್ಛೆ ಇತ್ತು, ಶಾರದಾ ಪೀಠ ಬರ್ತಾಯಿದೆ.
आज हम बीदर वासियों का सौभाग्य है कि बीदर में श्रृंगेरी शारदा पीठ के जगतगुरु परम पूज्य श्री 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 विभूशेखर जी महाराज यहाँ पर पधारे हैं। कल उनका भव्य स्वागत समारोह हो गया। भव्य एक शोभा यात्रा के द्वारा उनका यहाँ पर गौशाला और मंदिर में आगमन हुआ है। और आज हमारे नई गौशाला के लिए भूमि पूजन भी हुआ है, उद्घाटन हुआ है। और ऐसे बीदर में एक शंकर मठ की स्थापना का बहुत दिनों से विचार था, वो शंकर मठ की स्थापना के लिए भी भूमि पूजन उनके हाथ कर कमलों द्वारा हुआ है। ऐसे दिव्य महात्माओं के बीदर आगमन से है ना बीदर में एक नई चेतना आएगी। सनातन धर्म के लिए स्वामी जी ने बहुत कुछ कार्य किया है और उसी कार्य को आगे बढ़ाते हुए हमारे गौशाला, लक्ष्मी नारायण सत्यनारायण मंदिर और शंकर मठ सभी लोग मिलकर आगे प्रयत्न करेंगे, ऐसी आशा करता हूँ। मैं स्वामी जी का बहुत बहुत आभारी हूँ। धन्यवाद। नंदकिशोर वर्मा, ट्रस्टी, लक्ष्मी सत्यनारायण गौशाला ट्रस्ट।